ವೇಟ್, ನೀವು ಈ ವಿಡಿಯೋನ ಕ್ಲಿಕ್ ಮಾಡಿದೀರಾ ಅಂದ್ರೆ ನಿಮ್ಮಷ್ಟು ಬ್ರಿಲಿಯಂಟ್ ಯಾರು ಇಲ್ಲ. Welcome to brilliant community. So all right, ಈ ವಿಡಿಯೋ ನೋಡಿ.
ಅಲ್ಲ, ಈಗ ನಿಮ್ಮ ಪ್ರಕಾರ ಅಮಾವಾಸ್ಯೆ ದಿನ ಏನ್ ಅಂದ್ರೆ ದೆವ್ವ, ಪ್ರೇತಗಳಿಗೆ, ಭೂತಗಳಿಗೆ ಸಂಬಂಧಪಟ್ಟಿದ್ದು ಏನೋ ಹೊಸ, ಅಂದ್ರೆ ಅವತ್ತು ಅವ್ರಿಗೆ ಏನೋ ಸ್ಪೆಷಲ್ ಪವರ್ ಇರುತ್ತೆ, ಆ ಥರದ್ದು ಏನಾದ್ರು ನಡೆಯುತ್ತೆ?
ಪವರ್ ಇರೋದು ನಿಜ ಅದು.
ಸೊ ಯಾಕೆ ಅಮಾವಾಸ್ಯೆ ದಿನ ದೆವ್ವಭೂತಗಳು ಸ್ಟ್ರಾಂಗ್ ಆಗ್ತವೆ ಗೊತ್ತಾ? ಸೊ ಇವತ್ತು ಬಂದು ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ದಿನ ಏನಾಗುತ್ತೆ? ಇವತ್ತು ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಆನ್ಸೆಸ್ಟರ್ಸ್ ಆಗಿರ್ಬೋದು, ಅವರು ನಿಮ್ಮ ಕೈಯಲ್ಲಿ ಮಾಡಿರುವ ಅಡುಗೆ ರುಚಿನ ಪಡೆಯೋಕ್ಕೆ ಭೂಲೋಕಕ್ಕೆ ಬರ್ತಾರೆ. ಇವತ್ತೊಂದಿನ ಮಾತ್ರ ಅವ್ರಿಗೆ ಯಮ ಆಫರ್ ಕೊಟ್ಟಿರ್ತಾರೆ ನಿಮ್ಮ ಕೈಯಲ್ಲಿ ಮಾಡಿರುವ ಫುಡ್ನ ತಿನ್ನೋದಕ್ಕೆ. ಇವಾಗ ನಾವು ಭೂತದ ಬಗ್ಗೆ ಅಂದ್ರೆ ದೆವ್ವಭೂತದ ಬಗ್ಗೆ ಮಾತಾಡೋಣ. ದೆವ್ವಭೂತಗಳು ಏನು? ಫಸ್ಟ್ ಆಫ್ ಆಲ್ ಇವಾಗ ನೀವೇ ಅನ್ಕೊಳ್ಳಿ, ನೀವು ಮನುಷ್ಯರು, ನಿಮ್ಮ ಥಾಟ್ಸ್, ನಿಮ್ಮ ಥಿಂಕಿಂಗ್, ನಿಮ್ಮ ಫೀಲಿಂಗ್ಸ್ ಏನಿದೆ, ನಿಮ್ಮ ಮೆಸೇಜಸ್ ಏನಿದೆ, ಅದು ಬ್ರೈನ್ ಇಂದ ಡಿಫ್ರೆಂಟ್ ಆರ್ಗನ್ಸ್ಗೆ ಪಾಸ್ ಆಗ್ಬೇಕಾದ್ರೆ ಹೆಂಗ್ ಪಾಸ್ ಆಗುತ್ತೆ? ಅದು through electrical impulse. Electrical impulse ಬಾಡಿಯಿಂದ different ಆರ್ಗನ್ಸ್ಗೆ pass ಆಗ್ತಾ ಇರುವಾಗ ನಿಮ್ಮ ಬಾಡಿ ಸುತ್ತ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಸೊ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆದಾಗ ಏನಾಯ್ತು? ನಿಮ್ಮ ಬಾಡಿ ಸುತ್ತ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಅದೇ ಎನರ್ಜಿನ ಆರಾ ಅಂತ ಕರಿತೀವಿ. ಸೊ ಡಿಫ್ರೆಂಟ್ ಪರ್ಸನ್ಗೆ, ಡಿಫ್ರೆಂಟ್ ಇಂಡಿವಿಜುವಲಿಗೆ ಡಿಫ್ರೆಂಟ್ ಆರಾ ಇರುತ್ತೆ, ಡಿಫ್ರೆಂಟ್ ಲೆವೆಲ್ಸ್ ಆಫ್ ಆರಾ ಇರುತ್ತೆ. ಸೊ ಆ ಮನುಷ್ಯ ಯಾವಾಗ ಈ ಭೂಮಿನ ಬಿಟ್ಟು ಪರಲೋಕಕ್ಕೆ ಹೋಗ್ತಾನೋ, ಅಂದ್ರೆ ಯಾವಾಗ ಅವನ ನಿಧನ ಆಗುತ್ತೋ, ಅವಾಗ ಅವನ ಸೋಲ್ ಮಾತ್ರ, ಅಂದ್ರೆ ಆತ್ಮ ಮಾತ್ರ ಆ ಲೋಕಕ್ಕೆ ಹೋಗುತ್ತೆ. ಅವನ ಸುತ್ತ ಏನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗಿತ್ತು, ಅಂದ್ರೆ ಆರಾ ಏನು ಕ್ರಿಯೇಟ್ ಆಗಿತ್ತು, ಅದು ಈ ಭೂಮಿಲೇ ಉಳಿಯುತ್ತೆ. ಆ ಆರಾ ಜೊತೆ ಅವನ ಮೆಮೊರಿ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರನೇ ಯಾರ ಮನೆಯಲ್ಲೂ ಯಾರೇ ತೀರ್ಕೊಂಡಿರ್ಲಿ, ಸ್ವಲ್ಪ ದಿನಕ್ಕೆ ಅವರ ಪ್ರೆಸೆನ್ಸ್ ಆ ಮನೆಯಲ್ಲಿ ಫೀಲ್ ಆಗುತ್ತೆ. ಯಾಕಂದ್ರೆ ಅವರ ಎನರ್ಜಿ ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸಿಗೆ ಟ್ರಾವೆಲ್ ಮಾಡ್ತಾ ಇರುತ್ತೆ. ಅದು ಹೆಂಗ್ ಟ್ರಾವೆಲ್ ಮಾಡುತ್ತೆ? ಆ ಎನರ್ಜಿಲಿ ಏನ್ ಮೆಮೊರಿ ಇತ್ತು ಆ ಪರ್ಸನ್ದು, ಆ ಮೆಮೊರಿ ಏನ್ ಡೇ ಟು ಡೇ ಲೈಫಲ್ಲಿ ಅವ್ರು ಮಾಡ್ತಿದ್ರು ಅದನ್ನ ಫಾಲೋ ಮಾಡ್ತಿರುತ್ತೆ. ಸೊ ಅದಕ್ಕೆ ಯಾರ ಮನೆಯಲ್ಲಿ ಒಬ್ಬ ವ್ಯಕ್ತಿ ತೀರ್ಕೊಂಡಿರ್ತಾರೆ ಅವರ ಪ್ರೆಸೆನ್ಸ್ ಫೀಲ್ ಆಗುತ್ತೆ. ಇದು ಸೈಂಟಿಫಿಕ್ ಥಿಯರಿ ಅಷ್ಟೇ, ಇದು ಎಷ್ಟು ರಿಯಲ್ ಎಷ್ಟು ಫೇಕ್ ಗೊತ್ತಿಲ್ಲ. ಸೊ ಅದ್ರ ನಂತರ ಅಮಾವಾಸ್ಯೆ ಬಗ್ಗೆ ಮಾತಾಡೋಣ. ಅಮಾವಾಸ್ಯೆಲೇ ಯಾಕೆ ದೆವ್ವಭೂತಗಳು ಅಷ್ಟೊಂದು ಸ್ಟ್ರಾಂಗ್ ಆಗ್ತವೆ, ಅಷ್ಟೊಂದು ಫೀಲಿಂಗ್ ಯಾಕೆ ಬರುತ್ತೆ ನಮಗೆ ಅವತ್ತಿನ ದಿನ ಅಂತ ಹೇಳ್ತೀನಿ. ಸೊ ಇಲ್ಲಿ ಎರಡು ಕಾನ್ಸೆಪ್ಟ್ಸ್ನ ನಾವು ಅರ್ಥ ಮಾಡ್ಕೋಬೇಕು, ಅಮಾವಾಸ್ಯೆ ಮತ್ತೆ ಪೂರ್ಣಿಮೆ. ಅಮಾವಾಸ್ಯೆ ದಿನ ಚಂದ್ರ ಕಾಣಲ್ಲ, ಆದ್ರೆ ಪೂರ್ಣಿಮೆ ದಿನ ಚಂದ್ರ ಚೆನ್ನಾಗಿ ಕಾಣ್ತಾನೆ, ಫುಲ್ ಮೂನ್ ಡೇ ಅಂತ ಹೇಳ್ತೀವಿ ಅದನ್ನ. ಸೊ ಅಮಾವಾಸ್ಯೆ ಬಂದು ನೋ ಮೂನ್ ಡೇ. ಅದಕ್ಕಿಂತ ಮೊದಲು ಮನುಷ್ಯರು ಮತ್ತೆ ಚಂದ್ರನ ಕನೆಕ್ಷನ್ ಅರ್ಥ ಮಾಡ್ಕೊಳ್ಳೋಣ. ನಾವೇನ್ ಮನುಷ್ಯರಿದ್ದೀವಿ, ನಮ್ಮ ಮೈಂಡ್ ಏನಿದೆ ಅದು ಚಂದ್ರನ ಜೊತೆ ಕನೆಕ್ಟ್ ಆಗಿದೆ. ನಮ್ಮ ಎಮೋಷನ್ಸ್, ನಮ್ಮ ಥಾಟ್ಸ್, ನಮ್ಮ ಫೀಲಿಂಗ್ಸ್ ಚಂದ್ರನ ಜೊತೆ ಕನೆಕ್ಟ್ ಆಗಿದೆ. ಸೊ ಯಾವಾಗ ಚಂದ್ರನ ಪೊಸಿಷನ್ ಚೇಂಜ್ ಆಗುತ್ತೋ ಅವಾಗ ನಮ್ಮ mind thinking plus emotions change ಆಗುತ್ತೆ. ಯಾವಾಗ ಫುಲ್ ಮೂನ್ ಡೇ ಇರುತ್ತೆ ಅವಾಗ ಮನುಷ್ಯರದು ಎಮೋಷನ್ಸ್ ತುಂಬಾ ಹೊರಗಡೆ ಬರುತ್ತೆ, ಪೀಕಲ್ಲಿ ಇರುತ್ತೆ. ಎಮೋಷನ್ಸ್ನ ನಾವು ತುಂಬಾ ಹೊರಗಡೆ ಆಗ್ತಾ ಇರ್ತೀವಿ, ಸಿಟ್ಟು, ಕೋಪ, ಮತ್ತೆ ಏನೇನು ತಪ್ಪು ಕೆಲಸ ಮಾಡ್ಬೇಕಂತ ಅನಿಸ್ತಾ ಇರುತ್ತೋ ಅದನ್ನು ಅವತ್ತು ನಾವು ಕಮಿಟ್ ಮಾಡೋಕ್ಕೆ ತುಂಬ ಯೋಚಿಸ್ತಾ ಇರ್ತೀವಿ. ಸೊ ಅವತ್ತಿನ ದಿನ ಯಾವ ಮನುಷ್ಯನು ಬೇಕಾದ್ರೂ ಈಸಿಯಾಗಿ ಬ್ರೇಕ್ ಮಾಡ್ಬೋದು, ಮ್ಯಾನಿಪುಲೇಟ್ ಮಾಡ್ಬೋದು. ಅದು ಬಂದು ಫುಲ್ ಮೂನ್ ಡೇ. ಇವಾಗ ಅಮಾವಾಸ್ಯೆ ಕಡೆ ಬರೋಣ. ಅಮಾವಾಸ್ಯೆ ದಿನ ಏನಾಗುತ್ತೆ, ನಮ್ಮ ಎನರ್ಜಿ ಏನಿರುತ್ತೆ ಅದು ತುಂಬಾ ಕಮ್ಮಿ ಆಗಿರುತ್ತೆ. ಯಾಕೆ? ಚಂದ್ರನ ಜೊತೆ ನಮ್ಮ ಕನೆಕ್ಷನ್ ಆಲ್ಮೋಸ್ಟ್ ಕಟ್ ಆಗಿರುತ್ತೆ. ಸೊ ಅವತ್ತಿನ ದಿನ ನಮ್ಮ ಎನರ್ಜಿನೂ ಕಮ್ಮಿ ಆಗಿರುತ್ತೆ. ನಮ್ಮ ಸುತ್ತಮುತ್ತ ಏನು ಎನರ್ಜಿಗಳು ಇರ್ತವೆ, ಫಾರ್ ಎಕ್ಸಾಂಪಲ್ ದೆವ್ವಭೂತಗಳು, ಅವು ಜೀವಂತ ಇರೋಕ್ಕೆ ಏನ್ ಮಾಡ್ತವೆ ಅಂದ್ರೆ ಬೇರೆ ಕಡೆಯಿಂದ ಎನರ್ಜಿನ ಹೇಳ್ಕೊಳ್ಳುತ್ತೆ. ದೆವ್ವ ಬಂದಾಗ ಲೈಟ್ ಬಲ್ಬ್ಗಳು ಫ್ಲಿಕ್ಕರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಮೀನಿಂಗ್ ಏನು? ಆ ದೆವ್ವಗಳು ಆ ಎನರ್ಜಿನ ಎಳ್ಕೊಳ್ತಿದೆ ಅಂತ ಅರ್ಥ. ಸೊ ಅಮಾವಾಸ್ಯೆ ದಿನ ನಮ್ಮ ಹತ್ರ ಮೊದಲೇ ಎನರ್ಜಿ ಕಮ್ಮಿ ಇರುತ್ತೆ. ಯಾವಾಗ ನಮ್ಮ ಸರೌಂಡಿಂಗ್ ಅಲ್ಲಿ ಬೇರೆ ಡಿಫ್ರೆಂಟ್ ಎನರ್ಜೀಸ್ ಪ್ರೆಸೆನ್ಸ್ ಇರುತ್ತಲ್ಲ, ಅವು ನಮ್ಮ ಮೈಯಿಂದ ಏನು ಎನರ್ಜಿನ ತಗೊಳ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನಮಗೆ ಅದ್ರ ಪ್ರೆಸೆನ್ಸ್ ಫೀಲ್ ಆಗೋದು. ಯಾಕಂದ್ರೆ ನಮ್ಮ ಎನರ್ಜಿ ತುಂಬ ಲೋ ಇರುತ್ತೆ, ಸೊ ಅವರ ಎನರ್ಜಿ ಹೈ ಇರುತ್ತೆ. ಸೊ ಅವಾಗ ನಮಗೆ ದೆವ್ವಭೂತಗಳ ಪ್ರೆಸೆನ್ಸ್ ಕಾಣೋಕೆ ಸ್ಟಾರ್ಟ್ ಆಗೋದು. ಸೊ ಅದಕ್ಕೆ ಅಮಾವಾಸ್ಯೆ ದಿನ ಹೊರಗಡೆ ಟ್ರಾವೆಲ್ ಮಾಡಬೇಡಿ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಮೈಂಡಿನ ಕಂಟ್ರೋಲ್ ಕೂಡ ಕಮ್ಮಿ ಇರುತ್ತೆ, ಪ್ಲಸ್ ನಮ್ಮ ಎನರ್ಜಿನೂ ಕಮ್ಮಿ ಇರುತ್ತೆ. ನಾವು ಅವತ್ತಿನ ದಿನ ತುಂಬಾ ತಪ್ಪುಗಳನ್ನ ಮಾಡ್ತೀವಿ. ಅದಕ್ಕೆ ಡ್ರೈವಿಂಗ್ ಆಗಿರ್ಲಿ, ಟ್ರಾವೆಲಿಂಗ್ ಆಗಿರ್ಲಿ ಮಾಡಬಾರ್ದು ಅಂತ ಹೇಳೋದು. ಸೊ ಮಿಕ್ಕಿನ ದಿನ ಏನ್ ನಮ್ಮ ಹತ್ರ ಫುಲ್ ಎನರ್ಜಿ ಇರುತ್ತಾ? ಇರುತ್ತೆ. ಕಂಪೇರಿಟಿವ್ ಟು ಅಮಾವಾಸ್ಯೆ ನಮ್ಮ ಹತ್ರ ತುಂಬಾನೇ ಎನರ್ಜಿ ಇರುತ್ತೆ. ಸೊ ಆದ್ರೂ ಕೂಡ ನಾವು ಯಾವಾಗ ಕೋಪ ಮಾಡ್ಕೋತೀವಿ, ಬೇಜಾರು ಮಾಡ್ಕೋತೀವಿ, ಮತ್ತೆ ಡಿಪ್ರೆಸ್ಡ್ ಫೀಲ್ ಆಗ್ತೀವಿ, ಆವಾಗ ನಮ್ಮ ಎನರ್ಜಿ ಕಮ್ಮಿ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ನೋಡಿರ್ಬೋದು, ಯಾರೇ ಆಗಿರಲಿ, ಯಾರೇ ಬೇಜಾರು ಮಾಡ್ಕೊಂಡಿರಲಿ, ಯಾರೇ ಡಿಪ್ರೆಸ್ಡ್ ಆಗಿರಲಿ, ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವರಿಗೆ ಒಂಥರ ಪ್ರೆಸೆನ್ಸ್ ಫೀಲ್ ಆಗ್ತಿರುತ್ತೆ ಡಿಫ್ರೆಂಟ್ ಎನರ್ಜಿದು. ಸೊ ಯಾಕೆ ಅಂದರೆ ನಿಮ್ಮ ಎನರ್ಜಿ ಲೋ ಇರೋ ಟೈಮಲ್ಲೇ ಮಾತ್ರ ಅವರಿಗೆ ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡೋಕ್ಕಾಗೋದು. ಸೊ ಅದಕ್ಕೋಸ್ಕರನೇ ಯಾವಾಗಲೂ ಖುಷಿಯಾಗಿರಿ, ನಗ್ನಾಗ್ತಾ ಇರಿ, ನಿಮ್ಮ ಎನರ್ಜಿನ ಯಾವಾಗಲೂ ಪಾಸಿಟಿವ್ ಆಗಿ ಹೈ ಆಗಿ ಇಟ್ಕೊಳ್ಳಿ. ಸೊ ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.